ನಮಸ್ಕಾರ ನಮಸ್ಕಾರ ಓ ನಿಮ್ಗೆ ಎರಡನೇ ಸರಿ ಎತ್ತಿಸ್ಬೇಕು ನಮಸ್ಕಾರ ಅಂತ ವೇದಿಕೆ ಮೇಲೆ ಅಸೀಲರಾಗಿರ್ತಕ್ಕಂಥ ಸನ್ಮಾನ ಶ್ರೀ ಆಗಿರ್ತಕ್ಕಂತ ನಾನು ಕೇಳ್ಪಟ್ಟಿದ್ದೆ ದುಬೈಲವರು ಫುಲ್ ಅವ್ರ ಬಗ್ಗೆ ತುಂಬಾ ಹೆಸರಾಂತವಾಗಿ ಹೆಸರು ಮಾಡಿರ್ತಕ್ಕಂಥ ರಾಜೇಶ್ ಗುರುಜಿ ಅವರೇ ಇವತ್ತು ವೇದಿಕೆ ಮೇಲೆ ಅಸೀಲರಾಗಿರ್ತಕ್ಕಂಥ ನನ್ನ ಜೊತೆ ನಮ್ಮ ಡಿ ಪಿ ಅವರೇ ಹಾಗೂ ಮತ್ತೋರ್ವ ದಾನಿಗಳಾಗಿರ್ತಕ್ಕಂಥ ಹೆಸರು ಗೊತ್ತಲ್ಲೇ ಕೈಲೇಶ್ ಅವರೇ ವೆಲ್ಕಮ್ ಟು ಮೈ ತಾಲೂಕ್ ಸೊ ಅವರೇ ಹಾಗೂ ವೇದಿಕೆ ಮೇಲೆ ಅಸಲ್ ಆಗಿರ್ತಕ್ಕಂಥ ಡಿಸಿ ಸಿ ಬ್ಯಾಂಕ್ ನಿರ್ದೇಶ್ ಆಗಿರ್ತಕ್ಕಂಥ ಸರ್ ಅವರೇ ಹಾಗೂ ನಮ್ಮ ತಾಲೂಕಿನ ಬಿ ಆಗಿರ್ತಕ್ಕಂಥ ಆಕ್ಟಿವ್ ಬಿ ಆಗಿರ್ತಕ್ಕಂಥ ನಮ್ಮ ಕೆಆರ್ ಜಿ ಅವರು ವೇದಿಕೆ ಮೇಲೆ ನನ್ನ ಜೊತೆ ಹಸಿರಾಗಿರ್ತಕ್ಕಂಥ ಎಲ್ಲ ಮಹನೀಯರಿಗೂ ವಿಶೇಷವಾಗಿ ಈ ಸ್ಕೂಲಿನ ಪ್ರಾಧ್ಯಾಪಕರದವ್ರಿಗೂ ನನ್ನ ವಿಶೇಷ ಥ್ಯಾಂಕ್ಸ್ ಮೋಹನ್ ಬಾಬು ಅವ್ರಿಗೂ ನಿಮ್ಮ ನಿಮ್ಮಿಂದಲೇ ಈ ಸ್ಕೂಲ್ಗೆ ಬಂದಿದ್ದಾನೆ ನಾನು ತಾತ್ಕಾಲಿಕವಾಗಿ ತಮ್ಮನ್ನ ಬಿ ಓ ಮಾಡಿದೆ ನಿಮ್ಮ ಸೇವೆ ಇಡೀ ತಾಲೂಕಿಗೆ ಅಪಾರವಾಗಿ ಹಬ್ಬಿಸ್ಬೇಕಂತ ನಾನು ಆಸೆ ಪಟ್ಟಿದ್ದೆ ಬಟ್ ಆಸೆ ತಾತ್ಕಾಲಿಕವಾಗಿ ನಿಂತೋಯ್ತು ಅದಕ್ಕೆ ನನಗೂ ಇಲ್ಲ ಒಂದ್ ಕಡೆ ಬೇಸರ ಇದೆ ನಿಮ್ ಕೈಯಲ್ಲಿ ಬೀಯೋ ಕೆಲಸ ಮಾಡಸಕ್ ಆಗಿಲ್ಲ ಅನ್ನೋದು ನನ್ನ ಕಡೆ ಬೇಸರ ಇದೆ ಮುಂದಿನ ದಿವಸ ದೇವರ ಖಂಡಿತ ಅವಕಾಶವನ್ನು ಮಾಡ್ಕೊಡ್ಲಿ ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ ನನಗೆ ಈ ಸ್ಕೂಲ್ ಬಗ್ಗೆ ವಿಶೇಷವಾದ ಒಂದು ಕಾಳಜಿ ಇದೆ ಪ್ರತಿ ಸಾರಿ ಹೋಗ್ಬೇಕಾದ್ರು ಎಳಗೊಂಡಿ ಸ್ಕೂಲ್ ಬಗ್ಗೆ ಒಂದು ನಾನು ಎಲ್ಲ ಕಡೆ ಹೇಳ್ತಾ ಇರ್ತೀನಿ ಎಳಗೊಂಡಿಳ್ಳಿ ಸ್ಕೂಲ್ ನೋಡಿ ಒಂದ್ಸರಿ ಲೋಗ್ ಬನ್ನಿ ಲೋಗ್ ಬನ್ನಿ ಅಂತ ಎಲ್ಲ ಹೈಸ್ಕೂಲ್ ಹೇಳ್ತಾ ಇರ್ತೀನಿ ನಾನು ನಾನು ಎಲ್ಲೆಲ್ಲ ಅಧ್ಯಕ್ಷ ಆಗಿದ್ದೇನೆ ಅಲ್ಲೆಲ್ಲ ಒಂದ್ಸಲ ಎಲ್ಗಾಡಿ ಸ್ಕೂಲ್ಗೆ ಹೋಗಿ ಬನ್ನಿ ಅಂತ ಹೇಳ್ತಾಯಿರ್ತಾರೆ ಅಷ್ಟು ನಾವು ಪ್ರೈವೇಟ್ಗಿಂತ ಕಡಿಮೆ ಇಲ್ಲ ಅನ್ನೋ ಮಠದಲ್ಲಿ ಇವತ್ತು ಇಷ್ಟು ಅಟ್ಮಾಸ್ಫಿಯರ್ನ ಕ್ರಿಯೇಟ್ ಮಾಡಿರ್ತಕ್ಕಂಥ ನನ್ನ ಪೋಷಕರಿಗೆ ಮಕ್ಕಳಿಗೆ ವಿಶೇಷವಾಗಿ ನನ್ನ ಪ್ರಾಧ್ಯಾಪಕ ಅರು ನಾನು ವಿಶೇಷವಾಗಿ ಥ್ಯಾಂಕ್ಸ್ ಅನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಅವರು ಅವಾಗಲೇ ಒಂದು ಹೇಳ್ತಾ ಇದ್ರು ನನ್ನ ಇವರು ನಮ್ಮ ಇವರು ಗುರುಜಿ ಕಡೆಯವರು ಆಚಾರ್ಯರು ಮಾತಾಡ್ತಾ ಇದ್ರು ಎಂ ಪಿಗಳು ಮಾಡ್ತಾರೆ ಎಂ ಪಿಗಳು ಮಾಡ್ತಾರೆ ಅಂತ ಅಂತ ಎಮ್ ಎಲ್ ಎಲ್ಲಿ ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಆಕ್ಚುಲಿ ಎಂ ಪಿಗಳಿಗಿಂತ ಎಮ್ ಎಲ್ ಎ ಮಾಡ್ಬೇಕು ನೀವು ಯಾಕಂದ್ರೆ ನಮ್ದು ಇವತ್ತು ಬದುಕು ರೋಬೋಟಿದೆ ಇವತ್ತು ಹೆಂಗೆ ಅಂದ್ರೆ ಇವತ್ತು ಎಮ್ ಎಲ್ ಎ ಆಗಿದ್ವಿ ಎಮ್ ಎಲ್ ತಕ್ಷಣ ಇಡೀ ನಮ್ಮ ಪರ್ಸನಲ್ ಲೈಫಲ್ಲಿ ಹಾಳಾಗಿದೆ ನನ್ನ ಪರ್ಸನಲ್ ಲೈಫ್ ನನ್ನ ವೈಯಕ್ತಿಕ ಪರ್ಸನಲ್ ಲೈಫ್ ಅಲ್ಲಿ ಹೇಳ್ತೀನಿ ಹಾಳಾಗಿದೆ ಇವತ್ತು ಮಕ್ಕಳನ್ನ ನೋಡೋದು ನಾನು ವಾರಕ್ಕೆ ಒಂದೇ ಒನ್ ಅವರ್ ಅದಷ್ಟೇ ವಿಡಿಯೋ ಕಾಲಲ್ಲಿ ನಾವು ಕೊಡಕಾಗದೆ ಮಕ್ಕಳ ಜೈಫಲ್ಲಿ ಲೈಫ್ ಕೊಡಕಾಗದೆ ಅವ್ರನ್ನ ತಗೊಂಡ್ ಆಸ್ಟಿ ಯಾಕೆಂತಂದ್ರೆ ಇಲ್ಲಿದ್ದಷ್ಟು ಮಕ್ಕಳು ನಮ್ಮನ್ನ ಕಂಪಾರಿಸನ್ ಮಾಡಿ ಬೇರೆ ಪೋಷಕ ಕಂಪಾರಿಸನ್ ಮಾಡಿ ನಮ್ಮನ್ನ ವಿಲಂತನ ಮಾಡ್ತಾ ಇದ್ರು ಬೇರೆ ಮಕ್ಕಳು ಅವ್ರ ತಂದೆ ತಾಯಿರೋ ಔಟಿಂಗ್ ಕರ್ಕೊಂಡು ಹೋಗ್ತಾರೆ ಐಸ್ ಕ್ರೀಮ್ ಕರ್ಕೊಂಡು ಹೋಗ್ತಾರೆ ಎಲ್ಲ ಕರ್ಕೊಂಡು ಹೋಗ್ತ ನಮ್ ಕೈಲಿ ಆಗ್ತಾ ಇಲ್ಲ ಆ ಸಂದರ್ಭಕ್ಕೆ ಬಂದಾಗ ಎಲ್ಲೋ ಒಂದ್ ಕಡೆ ನನ್ನ ಮಗ ನಾನು ದೂಷಣೆ ಟ್ರೈ ಮಾಡ್ತಾ ಏನಂತಂದ್ರೆ ಪಪ್ಪಾ ಅವರಪ್ಪ ಹಂಗಿದೆ ಅಪ್ಪ ಯಾಕೆ ಹಿಂಗಿದಾರೆ ಅನ್ನೋದು ನಾನು ವಿಲನ್ ನಾನು ಎಷ್ಟೇ ಏನಕ್ಕೆ ಕೊಟ್ಟರು ಕೂಡ ಎಲ್ಲೋ ಒಂದ್ ಕಡೆ ವಿಲನ್ ಆಗ್ಲಿಕ್ಕೆ ಅನ್ನೋದು ನಾನು ನೋಡಿದೆ ಎಲ್ಲೋ ಒಂದ್ ಕಡೆ ನಾನು ವಿಲನ್ ಆಗಿ ಮಾಡ್ತಿದ್ದೇನೆ ಅಂತ ಒಂದು ಅಲ್ಲಿ ಗುಲ್ಶಾಫರ್ ಸ್ಕೂಲಲ್ಲಿ ಊಟಿಗಾಕ್ಬೋಟೆ ಊಟಗಾಕೊಟೆ ಸೊ ನೆಕ್ಸ್ಟ್ ಇಯರ್ ಬಂದ್ಬಿಟ್ಟು ಕಿಂಗ್ಸ್ ಸ್ಕೂಲ್ ಇನ್ ದುಬೈ ಅಲ್ಲಿ ಇಬ್ಬಣ ಮಕ್ಕಳು ಅಲ್ಲಿ ಹಾಕ್ತಾ ಯಾಕೆ ಅಟ್ಲೀಸ್ಟ್ ವಾರಕ್ಕೋಗ್ಬರ್ಬೋದು ಅಂತ ಸೊ ಅಲ್ಲ ಆಗ್ತದೆ ಯಾಕಂದ್ರೆ ನಮ್ಮ ಬದುಕು ಹೆಂಗಾಗಿದೆ ಅಂದ್ರೆ ರೋಬೋ ಬದುಕಾಗ್ಬಿಟ್ಟಿದೆ ಎಲ್ರಿಗೂ ಜನಕ್ಕನ್ನ ಏನ್ ಕಾಣಿಸ್ತೀವಿ ಎಮ್ ಎಲ್ ಎಂತ ಇವ್ರ ಬದುಕು ದೊಡ್ಡದಾಗಿದೆ ಅಂತ ಇಂತ ಬದುಕ್ ಹೇಳ್ಬಾರ್ದು ನಮ್ಮ ಬದುಕುಗಳ ಬಗ್ಗೆ ಹೇಳಬಾರದು ಬೆಳಗ್ಗೆ ಐದು ಗಂಟೆಗೆ ಎದ್ದಾಗಿದ್ದು ಇವತ್ತು ಹದಿನಾಲ್ಕು ಕಾರ್ಯಕ್ರಮ ಅಟೆಂಡ್ ಮಾಡಿ ವಾಪಸ್ ಹನ್ನೆರಡು ಗಂಟೆಗೆ ಮೈಸೂರಿಗೆ ಹೋಗ್ಬೇಕು ಅಲ್ಲೇ ನಾಳೆ ಪೂಜೆ ಕಾರ್ಯಕ್ರಮಿಸ್ಕೊಂಡು ನಾಳೆ ಸಾಯಂಕಾಲ ಮತ್ತೆ ಮೊದಲು ವಾಪಸ್ ಬರಬೇಕು ಇವತ್ತು ನಮ್ಮದು ಏನಾಗಿದೆ ಅಂದ್ರೆ ರೋಬೋ ಟೈಪ್ ಅದಕ್ಕೆ ಆಕ್ಚುಲಿ ಈ ಯೋಗ ಈ ತರ ಸಿದ್ಧಿ ನಾನು ಮೊದಲು ಸಿದ್ಧಿ ಸಮಾಜ ಯೋಗದಲ್ಲಿ ನಾನು ಅಳವಡಿಸ್ಕೊಂಡಿದ್ದೆ ನಾನು ಕೂಡ ಟ್ರೈನರ್ ಆಗಿದೆ ಡಿಗ್ರಿ ಆಗಿದಾಗ ಆ ಲೈಫ್ ಎಷ್ಟೋ ಚೆನ್ನಾಗಿತ್ತು ಆ ಬದುಕು ಎಷ್ಟೋ ಚೆನ್ನಾಗಿತ್ತು ಈಗ ಏನಾಗಿದೆ ಅಂದ್ರೆ ಕಮರ್ಷಿಯಲ್ ಬದುಕು ನೀವ್ ಹೇಳಿದ್ರಿ ಎಲ್ಲ ಪಾಸ್ಟ್ ಎಲ್ಲ ಪಾಸ್ಟ್ ಅಂತ ಜೀವನ ಕೂಡ ಪಾಸ್ಟ್ ಆಗಿದೆ ಇವತ್ತು ನನ್ನಂತ ಸಾಕಷ್ಟು ಜನ ಯುವಕರು ನಲವತ್ತೈದು ವರ್ಷಕ್ಕೆ ಜೀವನ ಮುಗಿಸ್ತಾವ್ರು ಯಾಕೆ ಹೋಗ್ತಾ ಇದ್ದಾರೆ ಮೇಲೆಗೆ ಬಟ್ ಯಾಕೆಂತ ಅಧ್ಯಯನ ಮಾಡಿ ನೋಡಿದಾಗ ಒಮ್ಮ ಗುರುಜಿ ಹೇಳಿದ್ರು ಅವರ ಲೈಫ್ ಸ್ಟೈಲ್ ಯಾವ ಏನು ವ್ಯಾಕ್ಸಿನ್ ಅಲ್ಲ ಲೈಫ್ ಸ್ಟೈಲ್ ನೀವು ತಗೊಳ್ತಕ್ಕಂತ ಒಂದು ಜೀವನ ಬೇಗ ಮುಗಿಸ್ತಾವ್ರೆ ಇವತ್ತು ನೀವು ಕೇಳ್ಪಟ್ಟಿರ್ಬೋದು ಎಲ್ಲಾ ಒಂದು ಆಟ ಆಡಕ್ಕೆ ಏನೇ ಇವತ್ತು ಹೃದಯಾಘಾತ ಆಗ್ತಿದೆ ಕೇವಲ ಮೂವತ್ತೈದು ನಲವತ್ತು ವರ್ಷ ನಲವತ್ತೈದು ವರ್ಷ ಒಳಗಡೆ ಆಗ್ತಾ ಇದೆ ಲಾಸ್ಟ್ ಲಾಸ್ಟ್ ಮಂತ್ ಇಬ್ರು ಸ್ನೇಹಿತನ ಇಲ್ಲೇ ಮುಳುಗಾಗ್ಲಲ್ಲಿ ನಮ್ಮ ಪೀಳಿ ಹೋಗ್ನ ನಮ್ಮ ತಮ್ಮಂದನ್ನ ನಮ್ಮ ಅಂತ ಲೈಫ್ ಸ್ಟೈಲ್ ಇವತ್ತು ಏನಾಗಿದೆ ಲೈಫ್ ಸ್ಟೈಲ್ ಇವತ್ತು ಜೀವನ ಬೇಗ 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 ಮುಗಿಸ್ಕೊಂಡು ಹೋಗ್ತಾ ಬರೀ ಮೊಬೈಲೇ ಅಲ್ಲ ಸರ್ ಮೊಬೈಲೇ ಅಲ್ಲ ಮೂವಿನೇ ಅಲ್ಲ ಜೀವನ ಕೂಡ ಬೇಗ ಮುಗಿಸ್ಕೊಂಡು ಹೋಗೋಣ ಅಂತ ಮುಗಿಸ್ಕೊಂಡು ಹೋಗ್ತಾ ಇದಾರೆ ಸೊ ಇವತ್ತು ನಮ್ಮ ಕೃಷಿ ಸಾಧಕ ಸೇವಾ ಟ್ರಸ್ಟ್ ಮತ್ತು ನಮ್ಮ ಏನು ವಿಶ್ವ ಯೋಗ ವಿದ್ಯಾ ಟ್ರಸ್ಟ್ ಮುಖಾಂತರವಾಗಿ ನನ್ನ ತಾಲೂಕಿನ ನನ್ನ ಮಕ್ಕಳಿಗೆ ಏನು ಬಯಸ್ಕಲ್ ಕೊಡ್ತಾ ಇದೀರಿ ನಿಮ್ಮ ಒಂದು ಉದಾರತ್ವಕ್ಕೆ ನಾನ್ ನಿಮ್ಗೆ ಥ್ಯಾಂಕ್ಸ್ ಹೇಳ್ತೀನಿ ಈ ತರ ಸೇವೆ ತುಂಬಾ ದೊಡ್ಡ ಮಟ್ಟಕ್ಕೆ ನಿಮ್ಗೆ ಹೋಗ್ಲಿ ಯಾಕೆಂತಂದ್ರೆ ಕೊಡುವ ದಾನಿಗಳು ಮುಂದೆ ಬಂದಾಗ ಮಾತ್ರ ಸಮಾಜ ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ ಇವತ್ತು ಕೆಲವು ಒಮ್ಮೆ ಶಾಸಕರಾಗಿ ಕೂಡ ಪಾರ್ಟ್ ಆಫ್ ದಿ ಗವರ್ಮೆಂಟ್ ಆಗಿ ಕೂಡ ಎಲ್ಲೋ ಒಂದು ಕಡೆ ಕೈಲಾಗದಿರ್ತಕ್ಕಂಥ ಮಟ್ಟಕ್ಕೆ ನಾವು ಹೋಗ್ತಾ ಇದೀವಿ ರೀಚ್ ಮಾಡಕ್ ಆಗ್ತಾ ಇಲ್ಲ ಪ್ರತಿ ಹಳ್ಳಿಗೆ ಹೋದಾಗ ಅವ್ರು ಕೇಳ್ತಕ್ಕಂತ ಕೆಲಸಗಳಿಗೆ ರೀಚ್ ಮಾಡಕ್ ಆಗ್ತಾ ಎಲ್ಲ ಒಂದ್ ಕಡೆ ನೋವೆನ್ ಅಂತಂದ್ರೆ ಏನಕ್ಕಪ್ಪ ಈ ಶಾಸಕರಾಗಿದ್ದೀವಿ ಉದ್ಯೋಗ್ ಆಗಿದೆ ಚೆನ್ನಾಗಿದ್ವಲ್ಲ ನಾವು ರೀಚ್ ಮಾಡಕ್ ಆಗ್ತಾ ಇಲ್ಲ ಜನ ನಾನು ಒಂದು ಲಕ್ಷ ಜನ ಆಸೆ ಪಟ್ಟು ಓಟ್ ಹಾಕ್ತಿದ್ದಾರೆ ಇವ್ರಿಗೆ ರೀಚ್ ಮಾಡ್ಲಿಕ್ಕೆ ಇಲ್ಲ ಕೊರಗು ತುಂಬಾ ಹೋಗ್ತಾ ಇದೆ ಈ ರಾಜಕಾರಣಿ ಬದುಕ್ ಹೇಗಾಗ್ತಿದೆ ಅಂತಂದ್ರೆ ತುಂಬಾ ಅಘೋರ ಮಟ್ಟಕ್ಕೆ ಆಗ್ತಾ ಇದೆ ನೀವು ನಾವು ತಪ್ಪು ಕೇಳ್ಕೊಂಬೇಡಿ ಸರ್ ನಾನು ಯಾಕಂದ್ರೆ ನಾನು ಸಹ ಪ್ರತಿ ತಿಂಗಳು ದುಬೈಗೆ ಹೋಗ್ತಾ ಇರ್ತೀನಿ ದುಬೈ ಲೈಫ್ ಸ್ಟೈಲ್ ನ ಕಂಡಾಗ ಇಂಡಿಯಾ ಲೈಫ್ ಸ್ಟೈಲ್ ಕಂಡಾಗ ನಾನು ಯಾವುದೋ ಒಂದು ಎನ್ ಡಿ ಎ ಟಿವಿ ಮತ್ತೆ ಒಂದು ಆರ್ಟಿಕಲ್ ಹೋದೆ ಮೊನ್ನೆ ಇದರಲ್ಲಿ ಇಲ್ಲಿ ಬರ್ಬೇಕಾದ ಹೋದೆ ಮೊದಲು ಬಿಫೋರ್ ಕರೋನಾ ಬಿಫೋರ್ ಕರೋನಾ ಮೊದಲು ಕರೋನಾ ಎರಡರಿಂದ ಮೂರು ಸಾವಿರ ಜನ ವರ್ಷಕ್ಕೆ ವಲಸೆ ಹೋಗ್ತಿದ್ರಂತೆ ಏನು ಇಂಡಿಯಾ ಬಿಟ್ಟು ಬೇರೆ ದೇಶಕ್ಕೆ ವಲಸೆ ಹೋಗ್ತಿದ್ರೆ ಅಂತ ನಾವು ಅಟ್ ಪ್ರೆಸೆಂಟ್ ಒನ್ ಲ್ಯಾಕ್ ಅಂಡ್ ಅಬೋ ಹೋಗ್ತಾ ಇದ್ದಾರೆ ಎವ್ರಿ ಇಯರ್ ಒಂದು ಲಕ್ಷಗಿಂತ ಜನಪಟ್ಟು ಜನ ಈ ದೇಶ ಬಿಟ್ಟು ಹೋಗ್ತಾ ಇದ್ದಾರೆ ಯಾಕೆ ಅಂತಂದ್ರೆ ರೀಚ್ ಮಾಡಕ್ ಆಗ್ತಾ ಇಲ್ಲ ರೀಚ್ ಮಾಡಕ್ ಆಗ್ತಲ್ಲ ಇಲ್ಲ ಒಂದ್ ಕಡೆ ರಾಜಕಾರಣ ಇಲ್ಲಿ ಒಂದು ಪ್ರಶ್ನೆ ಆಗಿದೆ ಆ ದೇಶ ಮಾಡೋದೇನು ನಾವು ಮಾಡದಿರ್ದೇನಂತ ಪದ್ಧತಿ ಬಂದಾಗ ಈ ಸಿಸ್ಟಮ್ ನ ಯಾವಾಗ ನಾವು ಚೇಂಜ್ ಮಾಡ್ತೀವಿ ರಾಜಕಾರಣ ಸಿಸ್ಟಮ್ ಯಾವಾಗ ಚೇಂಜ್ ಮಾಡ್ತೀವಿ ಖಂಡಿತ ಸಾಧ್ಯ ಆಗ್ತದೆ ಖಂಡಿತವಾಗ್ಲೂ ಸಾಧ್ಯ ಆಗ್ತದೆ ಬೇರೆ ಬೇರೆ ಕಂಟ್ರೀ ಇದ್ರಲ್ಲಿ ಇವತ್ತು ನೋಡಿ ದುಬೈ ಅಲ್ಲಿ ಇರ್ಬೋದು ಯು ಎಲ್ಲಿ ಇರ್ಬೋದು ಟ್ಯಾಕ್ಸ್ ಫ್ರೀ ಇದೆ ನಮಗೆಲ್ಲ ಸಾಕಷ್ಟು ಟ್ಯಾಕ್ಸ್ ಫ್ರೀ ಇದೆ ಇವತ್ತು ಇಷ್ಟು ಒಂದ್ ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಿದ್ರು ನಮ್ಗೆ ರೋಡ್ ಆಗ್ಲಿಕ್ ಆಗ್ತಾ ಇಲ್ಲ ನಮ್ಗೆ ಕಲ್ ಇದು ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಜನ ನೀಡ್ಕೊಡಕ್ ಆಗ್ತಾ ಇಲ್ಲ ಇವನ್ ಬೇಸಿಕ್ ಜನಕ್ಕೆ ಕೂಡ ನಾವು ರೀಚ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಸೊ ಅದರಿಂದ ನಿಮ್ಮಂತ ದಾನಿಗಳು ಸಿ ಆರ್ ರೂಪದಲ್ಲೋ ಇನ್ನೊಂದು ರೂಪದಲ್ಲೋ ನಮ್ಮ ದೇವರುಗಳಾಗಿ ಬಂದಾಗ ನಮಗೆ ನೀವು ನಿಜವಾಗ್ಲೂ ನಮ್ ದೇವ್ರಗಳು ಯಾಕೆಂದ್ರೆ ಬಯಸಿದ ಬಂದ ಭಾಗ್ಯ ಇದು ಬಯಸಿದ ಬಂದ ಭಾಗ್ಯ ಅದರ ದೇವರುಗಳಾಗ ನೀವು ಬಂದಾಗ ಖಂಡಿತವಾಗ್ಲು ಮಕ್ಕಳಿಗೆ ಬಡಬಗ್ಗ ಮಕ್ಕಳಿಗೆ ಒಳ್ಳೆ ಅನುಕೂಲ ಆಗುತ್ತೆ ಎಲ್ಲ ಒಂದು ಕಡೆ ಖಾಸಗಿ ಸ್ಕೂಲ್ ಕಂಡಾಗ ಅವ್ ಬಸಸ್ ಕಂಡಾಗ ಸಾಕಷ್ಟು ಸ್ಕೂಲ್ ಹೋಗ್ತಾ ಇರ್ತೀವಿ ಅಲ್ಕೊಂಡಾಗ ಎಲ್ಲ ಒಂದ್ ಕಡೆ ಏನಪ್ಪ ನಮ್ಮ ಮಕ್ಳು ಏನ್ ಪಾಪ ಮಾಡೋದಪ್ಪ ಅನ್ಸುತ್ತೆ ಯಾಕಂದ್ರೆ ಇವತ್ತು ನಾನ್ ಶಾಸಕನಾಗಿರ್ಬೋದು ಇಲ್ಲಿ ಕುತ್ಕೊಂಡಿರ್ತೀವಿ ನಾವೆಲ್ಲ ಹೈಸ್ಕೂಲ್ ಮಕ್ಳೇ ಓದಿದ್ವಿ ಐ ಸ್ಕೂಲ್ ಅಲ್ಲೇ ಅದಲ್ವಾ ಅಂತ ಈ ಒಂದು ಹೈಸ್ಕೂಲ್ ಸ್ಕೂಲ್ ನ ಬಿಲ್ಡ್ ಮಾಡಿ ಸುಮಾರು ಅಂತ ಹದಿನೈದರಿಂದ ಇಪ್ಪತ್ತು ಐ ಸ್ಕೂಲ್ ಬಿಲ್ಡ್ ಮಾಡಿರ್ತಕ್ಕಂಥ ಇವತ್ತು ನಮ್ಮ ಅನಗರ್ನವರು ಎಲ್ಲ ಸ್ವಂತ ನಮ್ಮ ಸತ್ತು ಸ್ವರ್ಧರ್ ಇದಾರೆ ಅವರಿಗೆ ನಿಜವಾಗ್ಲೂ ಒಳ್ಳೇದಾಗ್ಲಿ ಅಂತ ಬಯಸ್ತ ಬಯಸ್ತಾ ನಮ್ಮಂತ ನಾನು ವಿಶೇಷವಾಗಿ ಗುರುಜ್ ಬಗ್ಗೆ ನಾನು ಅವ್ರ ಬಗ್ಗೆ ಕೇಳಿದ್ದೆ ಸಾಕಷ್ಟು ವಿಚಾರದಲ್ಲಿ ಕೇಳಿದ್ದೆ ಇವತ್ತು ನಿಮ್ಮನ್ನ ಲೈವ್ ಅಲ್ಲಿ ನೋಡಕ್ಕೆ ನನಗೆ ಥ್ಯಾಂಕ್ಸ್ ನಾನು ಈ ಒಂದು ಸ್ಕೂಲ್ ಅವರಿಗೆ ಥ್ಯಾಂಕ್ಸ್ ಹೇಳ್ತೀನಿ ಸೊ ಅದರಿಂದ ಎಲ್ಲಾ ಮಕ್ಕಳು ಕೂಡ ನಾನು ಒಂದು ಮಾತು ಹೇಳಕ್ ಇಷ್ಟ ಪಡ್ತೀನಿ ಸೈಕಲ್ ತಗೊಂಡು ಬೈಸಿಕಲ್ ತಗೊಂಡು ಏನು ಐದು ಪೂಜೆ ಬಂದ ಬಂದು ಹಾರಾಕದಲ್ಲ ಅದಕ್ಕೆ ವಾಪಸ್ ಕೊಡ್ಬೇಕು ನೀವು ಸೈಕಲ್ ಅಲ್ಲ ಏನ್ ಹೇಳಿ ಏನ್ ಹೇಳಿ ವಾಪಸ್ ಕೊಟ್ಟೋಗ್ಬೇಕು ಹೋಗ್ಬೇಕಾರ ಅಲ್ಲ ಸೈಕಲ್ ಅಲ್ಲ ರಿಸಲ್ಟ್ ಮುಖಾಂತರವಾಗಿ ಈ ಸ್ಕೂಲ್ ಗೌರವನ್ನ ಕಾಪಾಡ್ಬೇಕಾದ್ರೆ ನಿಮ್ಮ ಟೀಚರ್ಸ್ ನ ಗೌರವ ಕಾಪಾಡಬೇಕಾದ್ರೆ ರಿಸಲ್ಟ್ ಮುಖಾಂತರವಾಗಿ ವಾಪಸ್ ಕೊಡ್ಬೇಕಾಗುತ್ತೆ ಇದು ನಿಮ್ ಮಾಡತಕ್ಕಂತ ದೊಡ್ಡ ಕರ್ತವ್ಯ ಅದಲ್ವಾ ವಾಪಸ್ ಕೊಟ್ಟಾಗ ನಾಳೆ ಇನ್ನೊಬ್ರು ಇದನ್ನ ನೋಡಿ ಇನ್ನೊಬ್ರು ಕಲಿತಾರೆ ಇದು ನಾವು ಮಾಡ್ಬೋದು ಅಂತ ಬಟ್ ನಾನೇ ಮಾಡ್ ನಾನೇ ಮಾಡಬಹುದು ನಾನೇ ಮಾಡ್ಬೋದು ಕೂತ್ಕೊಂಡು ನಾನೇ ಇಷ್ಟ ಮಾಡ್ತಾ ಇದ್ದೆ ಆಯ್ತಲ್ಲ ನಾನೇ ಕೊಡ್ಬೋದನ್ನ ಗೊತ್ತಿಲ್ಲ ಲಾಸ್ಟ್ ದುಬೈಯಲ್ಲಿ ನಾನು ಒಂದು ಕ್ರಿಕೆಟ್ ಮ್ಯಾಚ್ ಆಡಿದೆ ಸೊ ಅಪ್ಪು ನಮ್ಮ ಪುನೀತ್ ರಾಜ್ ಕುಮಾರ್ ಅವರು ಫ್ಯಾಮಿಲಿ ಆಡಿಸ್ತಾರೆ ಸರ್ ನಾನು ಐವತ್ತು ಲಕ್ಷ ರೂಪಾಯಿ ಪ್ರೈಸ್ ಗೆದ್ದೆ ಎಲ್ಲಿ ಲಾಸ್ಟ್ ದುಬೈಲಿ ನಾನು ಹೇಳಿದೆ ಈ ಐವತ್ತು ಲಕ್ಷ ರೂಪಾಯಿಯನ್ನ ನನ್ನ ಮಕ್ಕಳಿಗೋಸ್ಕರ ಮುಳುಭಾಗಿ ನನ್ನ ಮಕ್ಕಳಿಗೋಸ್ಕರ ಐಸ್ಕೂಲ್ ಅಲ್ಲಿ ಫಸ್ಟ್ ಬಂದವರಿಗೆ ಪಿ ಸಿ ಅಲ್ಲಿ ಫಸ್ಟ್ ಬಂದವರಿಗೆ ಫಸ್ಟ್ ಬಂದಿರತಕ್ಕಂಥ ಮಕ್ಕಳಿಗೆ ಲ್ಯಾಪ್ಟಾಪ್ ಕೊಟ್ಬಿಡ್ತೀನಿ ನಾನು ಅಂತ ಒಬ್ಬ ಅದು ಈ ಇಂಡಿಪೆಂಡೆನ್ಸ್ ಡೇಗೆ ಮಕ್ಕಳಿಗೆ ಇನ್ನೂ ಉನ್ನತ ಕಂಡಿಕೆ ಹೋಗ್ಲಿಕ್ಕೆ ಸಾಕಷ್ಟು ಮಕ್ಕಳಿಗೆ ಹೋಗ್ಲಿಕ್ಕೆ ಸಾಕಷ್ಟು ಒಂದು ಐದರಿಂದ ಆರು ಜನ ಮಕ್ಕಳಿಗೆ ಮೆಡಿಕಲ್ ಫೀಸ್ ಕಟ್ಟಕ್ ಆಗ್ಲಿಲ್ಲ ಅದೇ ದುಡ್ಡನ್ನ ಬಳಸಿ ಕೊಟ್ಟೆ ನಾನು ಮೊನ್ನೆ ಕೊಟ್ಟೆ ಇದು ನಂದಲ್ಲ ಇದು ನಿಂದಗೋಸ್ತ ಬಂದಿದೆ ಅಂತ ಇವತ್ತು ಹೋದಂತ ಸಾಕಷ್ಟು ಜನ ಬಿ ಮಕ್ಕಳು ಹೋದರೆ ಮಕ್ಕಳಿಗೆ ಲ್ಯಾಪ್ಟಾಪ್ ಕಳಿಸ್ತಕ್ಕಂಥ ಶಕ್ತಿ ಕೂಡ ತಂದೆ ತಾಯಿಗೆ ಅಂತವನ್ನೆಲ್ಲ ಹುಡುಕಿ ಇಂಡಿಪೆಂಡೆನ್ಸ್ ಗೆ ಲ್ಯಾಪ್ಟಾಪ್ ಕೂಡ ಮುಖಾಂತರವಾಗಿ ಅದಕ್ಕೊಂದು ಅರ್ಥ ಬರ್ಲಿನ ಕಾರಣಕೋಶವಾಗಿ ಆ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾ ಇದ್ವಿ ಮುಂಬರುವ ನನ್ನ ಫ್ರೆಂಡ್ಸು ಅಮೆರಿಕದಲ್ಲಿರ್ತಕ್ಕಂಥ ನನ್ನ ಫ್ರೆಂಡ್ಸು ಅವರು ಹೇಳಿದ್ದಾರೆ ನೆಕ್ಸ್ಟ್ ಮಂತ್ ಅಲ್ಲಿ ಟೂ ಮಂತ್ಸ್ ಅಲ್ಲಿ ಮುಳುಗಾಗಲ್ಲ ಎಲ್ಲೆಲ್ಲಿ ಯಾವ ಯಾವ ಹಾಸ್ಪಿಟ್ಲಲ್ಲಿ ಎಲ್ಲೆಲ್ಲಿ ಆಂಬುಲೆನ್ಸ್ ಇಲ್ವೋ ಎಲ್ಲ ಕೂಡ ಕೂಡ ಎಂಟರಿಂದ ಒಂಬತ್ತು ಅಂಬುಲೆನ್ಸ್ ನ ಕೊಟ್ಟು ಇವತ್ತು ಸಾಕಷ್ಟು ದಾನಿಗಳಿದ್ದಾರೆ ನಾವು ಹುಡುಕ್ಬೇಕು ಸಾಕಷ್ಟು ಜನ ಕೊಡ್ತಕ್ಕಂಥ ದಾನಿಗಳಿದ್ದಾರೆ ಅವ್ರಿಗೆಲ್ಲ ಕೇಳಿದೀನಿ ನಿಮ್ಮ ನಿಮ್ಮ ಫ್ಯಾಮಿಲಿ ಮುಖಾಂತರ ಒಂದೊಂದು ಆಂಬುಲೆನ್ಸ್ ನ ಗಿಫ್ಟ್ ಕೊಡಿ ನಾನು ಮುಳುಭಾಗ ತಾಲೂಕಲ್ಲಿ ಯಾವ ಹಾಸ್ಪಿಟಲ್ ಕೂಡ ಆಂಬುಲೆನ್ಸ್ ಕೊರತೆ ಬರಬಾರ್ದು ಅದಕ್ಕೆ ಒಪ್ಕೊಂಡಿದ್ದಾರೆ ಈ ಕೂಡಲೇ ಎರಡು ತಿಂಗಳಲ್ಲಿ ಅದ್ರ ಆಂಬುಲೆನ್ಸ್ ತಂದು ಕೂಡ ಮೃತಕ್ಕಂತವಾಗಿ ಪ್ರಪಂಚದಾದಂತ ಇಂಥ ದಾನಿಗಳಿದ್ದಾಗ ನಾವು ಭಯ ಬೀಳ್ಬೇಕಂತ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನನ್ ಬರ್ ಮಾಡಿಕೊಂಡು ಇಷ್ಟು ಸುಂದರವಾಗಿ ಇವತ್ತು ಗೊತ್ತೇ ಇಂತ ಅರ್ಧ ಗಂಟೆ ಒನ್ ಅವರ್ ಇಂತ ಕಾರ್ಯಕ್ರಮ ಕೊಡಬಾರ್ದು ಅಂತ ಕಷ್ಟ ಆಗ್ತದೆ ಇದಲ್ವಾ ಒನ್ ಡೇ ಕೊಡ್ಬೇಕು ನಿಮ್ಗೆ ಇದಲ್ವಾ ಅದರಿಂದ ಈ ಶಾಲೆ ಮಕ್ಕಳಿಗೆ ಪೋಷಕರಿಗೆ ನಾನು ವಿಶೇಷವಾಗಿ ನನ್ನ ಟೀಚರ್ಸ್ಗೆ ಥ್ಯಾಂಕ್ಸ್ ಹೇಳ್ತಾ ಬಿವರಿಗೆ ಥ್ಯಾಂಕ್ಸ್ ಹೇಳ್ತಾ ಡಿ ಡಿ ಪಿ ಅವರಿಗೆ ಯಾವಾಗಲೂ ನಾನು ರೇಗಿಸ್ತಾ ಇರ್ತೀನಿ ಕೆಪಿ ಮೀಟಿಂಗ್ ಅಲ್ಲಿ ಏನ್ ನಿಮ್ ಕತೆ ಏನ್ ನಿಮ್ ಕತೆ ಅಂತ ಎದ್ದಲ್ವಾ ಸೊ ಅವರು ಎದ್ದೇಳಿಕೆ ಭಯ ಬೀಳ್ತಾರೆ ನಾನು ಹೇಳ್ತೀನಿ ಎದ್ದೇಳಿ ಧೈರ್ಯವಾಗಿ ಅಂತ ಹೇಳಿ ನಾನು ಕೊಡ್ತೀನಿ ಮಾರ್ಕ್ಸ್ ಅಂತ ಹೇಳಿ ಅಂತ ಹೇಳ್ತೀನಿ ಯಾಕಂದ್ರೆ ನನ್ನ ಮಗನ ಅದು ಏನಾಗುತ್ತೋ ಬಿಡ್ತ ಗತ್ತ ಮೇಲೆ ನಾ ಕೊಡ್ತೀನಿ ನೈನ್ಟಿ ಪರ್ಸೆಂಟ್ ಹೇಳಿ ಇರ್ತಾ ಇದ್ರು ಅವ್ರು ಹೇಳಲಿಕ್ಕೆ ನಾನು ಇನ್ನು ಮುಂದೆ ನೋಡ್ತಾ ಲಾಸ್ಟ್ ಮೀಟಿಂಗ್ ಅಲ್ಲಿ ಸರ್ ಸೊ ಪ್ರಯತ್ನ ಮಾಡ್ದೇನಿದ್ರೆ ಏನಾಗಲ್ಲ ಪ್ರಯತ್ನ ಮಾಡ್ಬೇಕು ಸರ್ ಪ್ರಯತ್ನ ಮಾಡಿದ್ರೆ ಏನಾದ್ರೂ ಒಂದ್ ಆಗೋದಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಬದಿರ್ತಕ್ಕಂಥ ಎಲ್ರಿಗೂ ಒಂದಷ್ಟ ನನ್ನ ಮಾತು ಮುಗಿಸಿ ತುರ್ತಾಗಿ ಸಾಕಷ್ಟು ಕಾರ್ಯಕ್ರಮಗಳಿದಾವೆ ಸೊ ನಾಳೆಯಿಂದ ನಿಮ್ಮ ರೋಡ್ ಕಾರ್ ರೋಡ್ ಆಗ್ತಾ ಇದ್ದೀನಿ ಸೊ ಅದಕ್ಕೆ ಪೂಜೆ ಮಾಡ್ಕೊಳ್ಳಿಕ್ಕೆ ಹೋಗ್ತಾ ಇದ್ದೀನಿ ಅದು ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಮಾಡಿ ಎಲ್ಲ ಸಭೆಗೆ ಒಂದ್ಸುತ್ತ ಇಲ್ಲಿಂದ ಹೋಗ್ತಾ ಇದ್ರಿ ಎಲ್ರಿಗೂ ನಮಸ್ಕಾರ